ನಮಸ್ಕಾರ. ಈ ದಿನ ವಿಶೇಷವಾದಂತಹ ಒಂದು ಪವಾಡ ಪುಣ್ಯಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದ ಕ್ಷಣದಿಂದಲೇ ನಿಮ್ಮೆಲ್ಲ ಸಂಕಷ್ಟಗಳು ದೂರಾಗುತ್ತೆ. ಹಾಗೆಯೇ ನಿಮ್ಮೆಲ್ಲರ ಸಮಸ್ಯೆಗಳಾದಂತಹ ಸಂತಾನ ಭಾಗ್ಯ ಇಲ್ಲ, ಕಲ್ಯಾಣ ಭಾಗ್ಯ ಇಲ್ಲ, ಹಾಗೆ ಅನಾರೋಗ್ಯ ಸಮಸ್ಯೆ ತುಂಬಾ ಕಾಡ್ತಾ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಿದೆ, ಜೊತೆಗೆ ಶತ್ರುಗಳ ಬಾಧೆಯಿಂದ ತುಂಬಾ ಕಷ್ಟವನ್ನು ಪಡ್ತಾ ಇದ್ದೀವಿ, ಕೋರ್ಟ್ ವ್ಯಾಜ್ಯಗಳು ಮುಗಿತಾನೇ ಇಲ್ಲ ಅಂತ ಹೇಳುವವರು ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದಂತಹ ಕ್ಷಣ ಮಾತ್ರದಿಂದಲೇ ನಿಮ್ಮೆಲ್ಲ ಸಮಸ್ಯೆಗಳನ್ನು ತಾಯಿಯು ಕಳೆಯುತ್ತಾಳೆ. ಈ ಒಂದು ಕ್ಷೇತ್ರದಲ್ಲಿ ನೀಡುವಂತಹ ಕುಂಕುಮಕ್ಕೆ ಅದೆಂಥ ಶಕ್ತಿ ಇದೆ ಅಂತ ಹೇಳೋದಾದರೆ, ಈ ಒಂದು ಕುಂಕುಮವನ್ನು ನಿಮ್ಮ ಮನಸ್ಸಿನಲ್ಲಿ ಬೇಡಿಕೊಂಡು ಆ ಒಂದು ಕುಂಕುಮವನ್ನು ಹಣೆಗೆ ಇಟ್ಟ ಕ್ಷಣದಿಂದಲೇ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸಗಳು ಸಹ ಸಾಗುತ್ತೆ. ಹಾಗಿದ್ರೆ ಆ ವಿಶೇಷವಾದ ಪವಾಡ ಕ್ಷೇತ್ರ ಯಾವುದು ಅಂತ ಹೇಳೋದಾದರೆ, ಆ ಒಂದು ಕ್ಷೇತ್ರದ ಮಹಿಮೆಯ ಸಂಪೂರ್ಣ ಮಾಹಿತಿ ನೀವು ತಿಳಿಲೇಬೇಕು ಅಂತ ಹೇಳೋದಾದರೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ತಾಯಿಯ ಕ್ಷೇತ್ರದ ಬಗ್ಗೆ ಕೇಳಿದರೆ ಸಾಕು, ನಿಮ್ಮ ಜೀವನವೇ ಸಾರ್ಥಕವಾಗುತ್ತೆ. ಯಾಕಂತ ಹೇಳೋದಾದರೆ, ಸಾಕ್ಷಾತ್ ಕೈಲಾಸದಿಂದ ಇಳಿದು ಬಂದು ಸಕಲ ಭಕ್ತರ ಸಂಕಷ್ಟಗಳನ್ನು ಕಳೆಯಲೆಂದು ಭೂಮಿಯಲ್ಲಿ ನೆಲೆಸಿ ದಿನವೂ ಅನೇಕ ಪವಾಡಗಳನ್ನು ಮಾಡ್ತಾ ಇರುವಂತಹ ದೇವಿ. ಈ ಒಂದು ದೇವಿಯ ದೇವಾಲಯದ ಇತಿಹಾಸವೇ ಬಲು ರೋಚಕ. ಸುಮಾರು 300ರಿಂದ 400 ವರ್ಷಗಳ ಇತಿಹಾಸವಿರುವಂತಹ ಈ ದೇವಿಯು ಇಲ್ಲಿ ಶ್ರೀಚಕ್ರ ರೂಪದಲ್ಲಿ ನೆಲೆಸಿ ಬಂದಂತಹ ಕಷ್ಟಗಳನ್ನು, ಅಂದರೆ ಬಂದಂತಹ ಭಕ್ತರ ಕಷ್ಟಗಳನ್ನು ತಾಯಿಯು ಸಂಕಷ್ಟವನ್ನು ಕಳೆದು ಅವರ ಜೀವನವನ್ನು ಪಾವನವನ್ನಾಗಿ ಮಾಡ್ತಾ ಇದ್ದಾಳೆ. ಸುಮಾರು ವರ್ಷಗಳ ಹಿಂದೆ, 300ರಿಂದ 400 ವರ್ಷಗಳ ಹಿಂದೆ ಸೋಮವಂಶ ಆರ್ಯಕ್ಷತ್ರಿಯ ಸುಮನಸ್ಕನ ಮಗನಾದ ಮುಕ್ತರಾಜ ಅಥವಾ ಮುತ್ತರಸ ಎಂಬ ಋಷಿಯು ಒಮ್ಮೆ ಹೋಮವನ್ನು ಮಾಡಬೇಕಾದರೆ ಆ ಹೋಮಕ್ಕೆ ಹಲವು ರಾಕ್ಷಸರು ಅದನ್ನು ತಡೆಯುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇದರಿಂದ ವಿಚಲಿತನಾದಂತಹ ಮುಕ್ತರಾಜನು ಸಾಕ್ಷಾತ್ ಪಾರ್ವತಿ ದೇವಿಯಲ್ಲಿ ಒಂದು ವರವನ್ನು ಪಡೆಯುತ್ತಾನೆ. ಆ ವರವೇ ತಾಯಿಯನ್ನು ಬೇಡಿದ ನಿಮಿಷಗಳಲ್ಲೇ ಬಂದು ಆತನನ್ನು ಸಂರಕ್ಷಣೆ ಮಾಡಬೇಕು, ಹಾಗೆ ಆತ ಕೇಳಿದ ಯಾವುದೇ ವರವನ್ನಾದರೂ ತಾಯಿ ನೀಡಬೇಕು ಎಂಬ ವರವನ್ನು ಈ ಒಬ್ಬ ಮುಕ್ತರಾಜನು ಪಡೆದಿರ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾಗಿ ಮುಕ್ತರಾಜ ಆ ಹೋಮ ಮಾಡಬೇಕಾದ್ರೆ ಈ ಒಂದು ಪಾರ್ವತಿ ದೇವಿಯನ್ನ ಬೇಡಿಕೊಂಡು ಈ ರಾಕ್ಷಸರ ಸಂಹಾರವನ್ನ ಮಾಡು ತಾಯಿ ಅಂತ ಕೇಳ್ಕೊಳ್ತಾರೆ. ನಿಮಿಷ ಮಾತ್ರಗಳಲ್ಲೇ, ಅಂದರೆ ಕ್ಷಣ ಮಾತ್ರಗಳಲ್ಲೇ ತಾಯಿಯು ಉಗ್ರ ರೂಪವನ್ನ ತಾಳಿ ಆ ಒಂದು ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ಉಗ್ರ ರೂಪಿಯಾದ ತಾಯಿಯನ್ನ ಶಾಂತಗೊಳಿಸಿ ವಿಶೇಷವಾದ ಬೀಜ ಮಂತ್ರಗಳಿಂದ ವಿಶೇಷವಾದಂತಹ ಶ್ರೀಚಕ್ರವನ್ನ ಈ ಒಂದು ಪರಮ ಪುಣ್ಯ ಕ್ಷೇತ್ರದಲ್ಲಿ ಸ್ಥಾಪಿಸಲಾಗಿದೆ ಅಂತ ಪುರಾಣಗಳಿಂದ ನಮಗೆ ತಿಳಿದು ಬರುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ತಾಯಿಯು ನಂಬಿ ಬಂದಂತಹ ಪ್ರತಿಯೊಬ್ಬರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲೇ ಅವರಿಗೆ ಪರಿಹಾರವನ್ನು ಸೂಚಿಸ್ತಾಳೆ ಅಂತ ನಂಬಲಾಗಿದೆ. ಈ ಒಂದು ನಂಬಿಕೆಯ ಪ್ರಕಾರ ಇಂದಿಗೂ ಸಹ ಜೀವಂತವಾಗಿ ತಾಯಿಯನ್ನು ಯಾರು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ತಾಯಿಯನ್ನು ಪೂಜಿಸುತ್ತಾರೋ ಅವರೆಲ್ಲ ಸಂಕಷ್ಟಗಳನ್ನು ಕಳೀತಾ ಇದ್ದಾಳೆ, ಹಾಗೆ ಕಳೆಯುತ್ತಾಳೆ ಕೂಡ. ಇನ್ನು ಈ ಒಂದು ಕ್ಷೇತ್ರಕ್ಕೆ ನೀವು ಯಾವ ದಿನ ಭೇಟಿ ನೀಡಿದರೆ ವಿಶೇಷವಾದಂತಹ ಅನುಗ್ರಹ ಆಗುತ್ತೆ ಅಂತ ಹೇಳೋದಾದರೆ ಹುಣ್ಣಿಮೆಯ ದಿನ. ಹುಣ್ಣಿಮೆಯ ದಿನ ಈ ಒಂದು ಚಕ್ರಕ್ಕೆ ವಿಶೇಷವಾದ ಶಕ್ತಿ ಬರುತ್ತೆ. ಹಾಗೆಯೇ ಸಾಕ್ಷಾತ್ ಪಾರ್ವತಿ ದೇವಿಯೇ ಈ ಒಂದು ಶ್ರೀಚಕ್ರದಲ್ಲಿ ನೆಲೆಸಿ ಅಲ್ಲಿ ಬಂದಂತಹ ಭಕ್ತರ ಕಷ್ಟಗಳನ್ನು ಕಳೆಯುತ್ತಾಳೆ. ಹಾಗೆಯೇ ಆ ಒಂದು ಕುಂಕುಮಾರ್ಚನೆ ಮಾಡಿದಂತಹ ಕುಂಕುಮವನ್ನು ನೀವು ಪಡೆದುಕೊಂಡು ಪ್ರತಿದಿನವೂ ನಿಮ್ಮ ಹಣೆಗೆ, ನಿಮ್ಮ ಯಾವುದೇ ಕೆಲಸ ಇರ್ಬೋದು, ವಿಶೇಷವಾದ ಕೆಲಸ, ನೀವು ಯಾವ್ದಾದ್ರು ಇಂಟರ್ವ್ಯೂಗೆ ಹೋಗ್ತಾ ಇರ್ಬೋದು, ಅಥವಾ ಕೋರ್ಟ್ ಕಚೇರಿ ಕೆಲಸಗಳಾಗಿರ್ಬೋದು, ಅಥವಾ ಮದುವೆ, ನಿಮ್ದು ಯಾವುದೇ ವಿಶೇಷ ದಿನಗಳಾಗಿರ್ಬೋದು, ಅಥವಾ ಪ್ರತಿದಿನವೂ ಸಹ ಈ ಒಂದು ಕುಂಕುಮವನ್ನು ಹಣೆಗೆ ಇಟ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಕಂಡು ಕೇಳರಿಯದ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ವಿಶೇಷವಾದ ದೇವಸ್ಥಾನ ಇರೋದು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ. ಶ್ರೀರಂಗಪಟ್ಟಣದ ಬಸ್ ಸ್ಟಾಪ್ನಿಂದ ಕೇವಲ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಈ ಒಂದು ನಿಮಿಷಾಂಬ ದೇವಿ ದೇವಾಲಯವಿದೆ. ನಿಮಿಷಗಳಲ್ಲೇ ಬಂದು ರಾಕ್ಷಸರನ್ನ ಸಂಹಾರ ಮಾಡಿದಂತಹ ತಾಯಿ, ಹಾಗಾಗಿ ಆಕೆಗೆ ನಿಮಿಷಾಂಬ ಅಂತ ಕರೀತಾರೆ. ಈ ಒಂದು ನಿಮಿಷಾಂಬ ದೇವಿಯ ದೇವಸ್ಥಾನದಲ್ಲಿರುವಂಥ ಶ್ರೀಚಕ್ರವು ಸಾಕ್ಷಾತ್ ಪಾರ್ವತಿ ದೇವಿಯ ಶಕ್ತಿಯ ಸ್ವರೂಪ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ನೀವು ಭೇಟಿ ನೀಡಿ ಅಲ್ಲಿ ನೀಡುವಂತಹ ಕುಂಕುಮವನ್ನು ನೀವು ತಪ್ಪದೇ ಕೇಳಿ ಪಡೆದುಕೊಂಡು ಬಂದು ಪ್ರತಿದಿನವೂ ಸಹ ನಿಮ್ಮ ಹಣೆಗೆ ಹಚ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ಕಂಡು ಕೇಳರಿಯದ ರೀತಿಯಲ್ಲಿ ನಿಮ್ಮ ಜೀವನವೇ ಬದಲಾಗುತ್ತೆ. ನಿಮಗೆ ವಿಶೇಷವಾಗಿ ಏನಾದರೂ ಅಂದ್ಕೊಂಡಂಥ ಕೆಲಸ ಆಗಲೇ ಆಗಬೇಕು ಅಂತ ಹೇಳೋದಾದರೆ ಖಂಡಿತವಾಗ್ಲೂ ಹುಣ್ಣಿಮೆಯ ದಿನಗಳಲ್ಲಿ ಈ ತಾಯಿಯ ದರ್ಶನ ಮಾಡೋದ್ರಿಂದ ನೀವು ಅತಿ ಹೆಚ್ಚಿನ ಫಲಗಳನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಈ ವಿಶೇಷವಾದಂತಹ ನಿಮಿಷಾಂಬ ದೇವಿಯ ದೇವಸ್ಥಾನದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ನಿಮಿಷಾಂಬ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಇಂತಹದೇ ವಿಶೇಷ ದೈವ ಮಾಹಿತಿಗಳೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.